ಆಗಿದ್ರೆ ಏನಾಗಿರ್ತಿತ್ತು ಅನ್ನೋದನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಮಳೆ ಬರ್ತಾ ಇತ್ತು ಅವತ್ತಿನ ಒಂಬತ್ತನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡು ಸಾಯಂಕಾಲ. Soujanya ಇಳಿತಾಳೆ. ಇದು ಮರುಸೃಷ್ಟಿ. ಇದು ನಾವು ಇದನ್ನ ಯಾಕೆ ಮಾಡಿದ್ವಿ ಅನ್ನೋದನ್ನು ಕೂಡ ಹೇಳ್ತೇನೆ ನಿಮ್ಗೆ. Soujanya ಒಬ್ಬಳೇ ಮಳೆಯಲ್ಲಿ ಹೋಗ್ತಾ ಇರ್ತಾಳೆ. ಸಾಯಂಕಾಲ ನಾಲ್ಕು ಮೂವತ್ತು ಮೂವತ್ತು ಇದು ಬಗ್ಗೆ ಹಾ ಅಂದ್ರೆ ಅದು ಸ್ಯಾಟಲೈಟ್ ವ್ಯೂ ಅನ್ನ ತೋರಿಸ್ತಾ ಇದ್ದೀವಿ ನಾವೀಗ. ಇಲ್ಲಿ ಬರ್ತಾ ಇದ್ದಾಳೆ, ಆರೋ ಮಾರ್ಕ್ ಹಾಕ್ದಲ್ಲಿ. ಎದುರುಗಡೆಯಿಂದ ಅವ್ರ ಮಾವ ಜೀಪಲ್ಲಿ ಬರ್ ಜೀಪಲ್ಲಿ ಬರ್ಬೇಕಾದ್ರೆ ಟಾಟಾ ಮಾಡ್ತಾಳೆ. ಆ ಜಾಗದಲ್ಲಿ ನಿಂತ್ಕೊಂಡು ಟಾಟಾ ಮಾಡ್ತಾಳೆ, ಅಂದ್ರೆ ಒಂದು ವಿಶ್ ಮಾಡ್ತಾಳೆ. ಹಾ, ವಿಶ್ ಮಾಡ್ತಾಳೆ. ಪಾಸ್ ಮಾಡಿ ಒಂದು ನಿಮಿಷ. ಹಾ, ಆ ಜಾಗ ಏನು ನೀವು ನೋಡಿದ್ರಲ್ಲ, ಅದ್ರ ಎದುರುಗಡೆನೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು ಅವಾಗ. ಹಾ, ಇದು ನೋಡಿ, ಇಲ್ಲಿ ಸ್ವಲ್ಪ ಪಾಸ್ ಮಾಡಿ. ಸೌಜನ್ಯಾಳ ಎಡಭಾಗಕ್ಕೆ ಪ್ರಕೃತಿ ಚಿಕಿತ್ಸಾಲಯ ಇದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಅವಳ ಬಲಭಾಗಕ್ಕೆನೆ, ಸೌಜನ್ಯಾಳ ಬಲಭಾಗಕ್ಕೆನೆ ಒಂದು ಎಸ್ ಡಿ ಎಂ ನಿಂತ್ರನೇ ಮಾಡಿದಂತಹ ಬಸ್ ಸ್ಟ್ಯಾಂಡ್ ಇತ್ತು. ಕಟ್ಟಿಗೆಯ ಕಂಬಗಳಿದ್ದು, ಅದಕ್ಕೆ ಮೇಲ್ಗಡೆ ಹಂಚ್ ಹಾಕಿದ್ರು. ಇದನ್ನು ನಾವು ಯಾಕೆ ತೋ ಬಹಳ ಅತ್ಯಂತ ಪ್ರಮುಖ ಇದು. ಯಾಕೆ ನಾವು ಇದನ್ನು ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಅಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ರೊಟೇಟ್ ಆಗುವಂತ ಕ್ಯಾಮ್ರಾ ಇಟ್ಟಿದ್ರಲ್ಲಿ. ಆ ಜಾಗದಲ್ಲಿ ಎಡಗಡೆ ಪ್ರಕೃತಿ ಚಿಕಿತ್ಸಾಲಯದ ಗೇಟ್ ಇದೆ, ಬಲಗಡೆ ಆ ಬಸ್ ಸ್ಟ್ಯಾಂಡ್ ಅವಾಗಿತ್ತು, ಈಗಿಲ್ಲ ಅದು. ನೆಕ್ಸ್ಟ್ ಹೋಗಿ ಪ್ಲೇ ಮಾಡಿ. ಈ ತ್ರೀ ಸಿಕ್ಸ್ ಕ್ಯಾಮ್ರಾದ್ದು ಸಿ ಸಿ ಕ್ಯಾಮ್ರಾ ಪ್ರಾಮುಖ್ಯತೆ ನೆಕ್ಸ್ಟ್ ನಾನು ಹೇಳ್ತೇನೆ. ಅದನ್ನ ಕ್ರಾಸ್ ಮಾಡಿ ಮುಂದೆ ಹೋಗ್ತಾ ಇರ್ತಾಳೆ. ವೆಹಿಕಲ್ ಕಾರ್ನಿಂದ ಬಲವಂತವಾಗಿ ಎತ್ಕೊಂಡು ಹೋಗೋದನ್ನ ಒಬ್ಬ ಯುವಕ ನೋಡ್ತಾನೆ. ಒಬ್ಬ ಯುವಕ ನೋಡ್ತಾನೆ ಅದನ್ನ. ನೋಡಿದ ಮೇಲೆ ಒಂದು ಅಲ್ಲಿ ಅವರು ವೇಟರ್ಸು ಎಲ್ಲ ನೋಡಿರ್ತಾರೆ ಅದನ್ನೆಲ್ಲ. Soujanya ಒದ್ದಾಡ್ಬೇಕಾದ್ರೆ ಅವಳ ಬಲಗೈಯನ್ನ ತಿರುಚಿ ಬಲಗೈಯನ್ನ ತಿರುಚಿ ಪೂರ್ತಿ ಹಿಂದೆ ಕಟ್ಟಿ ಮತ್ತೆ ಬಲವಂತವಾಗಿ ಎಳ್ಕೊಂಡು ಹೋಗ್ತಾರೆ. ಪೂರ್ತಿಯಾಗಿ ಕಟ್ಟಿರ್ತಾರೆ ಅವಳನ್ನ. ನೆಕ್ಸ್ಟ್ ಹಾ, ಇದು ಆವಾಗ ತೆಗೆದಿದ್ದಿದ್ದು. ನೆಕ್ಸ್ಟ್ ತಗೊಳ್ಳಿ ಇನ್ನೊಂದು. ಹಾ, ಈ ಫೋಟೋಗಳನ್ನು ಕಳಿಸ್ತಾರೆ ನಮಗೆ. ನಾನು ಕೇಳಿದೆ, ಇದು ಏನಪ್ಪಾ ಅಂತ. ಸೌಜನ್ಯಾಳನ್ನ ಯಾವ ರಸ್ತೆಯಲ್ಲಿ ತೆಗೆದುಕೊಂಡು ಹೋದ್ರು, ಅತ್ಯಾಚಾರ ಆದ ನಂತರ ಆ ನಂತರ ಅವಳು ಈ ಮಣ್ಣ ಸಂಕಕ್ಕೆ ತಗೊಂಡು ಹೋಗ್ತಿರ್ತಾರಲ್ಲ, ಮಣ್ಣ ಸಂಕದಲ್ಲಿ ತಾನೇ ಅವಳ ಅವಳ ಡೆಡ್ ಬಾಡಿ ಬಿದ್ದಿದ್ದು. ಹೋಗಬೇಕಾದ್ರೆ ಸರ್ ಈ ರಸ್ತೆಯಿಂದ ಅಂತ ಇಷ್ಟೇ ಹೇಳ್ತಾನ ಅವನು. ನಮ್ಗೆ ಬಹಳ ತಲೆ ಕೆಡ್ತದೆ, ಯಾವ ರಸ್ತೆ ಅದು? ಯಾಕಂದ್ರೆ ಎಲ್ಲರೂ ನೋಡಿದ್ ನಾವು ಪ್ರಕೃತಿ ಚಿಕಿತ್ಸಾಲಯದಿಂದ ಪಾಂಗಳ ರಸ್ತೆ. ಯಾರೇ ಬನ್ನಿ ನೀವು, ಯಾವುದೇ ಮಾಧ್ಯಮ ಬರ್ರಿ, ಪೊಲೀಸರು ಹೇಳೋದು ಅದನ್ನೇ. ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ಹೋಗ್ತಾ ಇದ್ಲು, ಸಂತೋಷ್ ರಾವ್ ಬಂದ, ಎದುರುಗ ಕಡೆ ಹಳ್ಳ ಇತ್ತು, ಅಲ್ಲಿ ಡೆಡ್ ಬಾಡಿ ಬಿತ್ತು, ಅಲ್ಲೇ ಅತ್ಯಾಚಾರ ಮಾಡಿದ. ಹಿಂಗಾಗಿ ಇದು ಯಾವ ರಸ್ತೆ ಅಂತ ಗೊತ್ತಾಗ್ಲಿಲ್ಲ. ಆವಾಗ ನಮ್ಮ ತಂಡ ಸಂಪೂರ್ಣವಾಗಿ ಹುಡ್ಕೊಳ್ಳೋದಕ್ಕೆ ಪ್ರಾರಂಭ ಆಯ್ತು. ಪೂರ್ತಿಯಾಗಿ ಯಾವ ರಸ್ತೆ ಇರ್ಬೋದಪ್ಪ ಅಂತ ಹೇಳಿ ತೋರಿಸಿ, ಅದು ನಾವು ಇದ್ರ ಮಾಡಿದ ಫುಟೇಜ್ ತೋರಿಸಿ. ಆಮೇಲೆ ಇದೊಂದು ನೋಡಿ, ಇದು ಇದು ಒಂದು ಗೇಟ್ ಇರ್ತದೆ. ಹಾ, ನಮ್ಮ ಹುಡುಗರು ಪೂರ್ತಿಯಾಗಿ ಸರ್ಚ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ವಾರದವರೆಗೆ ಸರ್ಚ್ ಮಾಡ್ತಾರೆ, ಎಲ್ಲಿರ್ಬೋದು ಇದು ಅಂತ ಹೇಳಿ. ರಾತ್ರಿ ಹೊತ್ತು ಎಲ್ಲಾ ಕಡೆನೂ ಕೂಡ ಹುಡುಕ್ತಾರೆ. ನಾವು ಆಮೇಲೆ ಹೇಳ್ತೇನೆ ಅವನಿಗೆ ಗೊತ್ತಾ, ಯಾಕಂದ್ರೆ ಅದು ಬಂದಿದ್ದು ಅವನಿಗೆ ಫಾರಿನ್ ಅಲ್ಲಿ ಇದ್ದಾನ ಅವನು. ಇದೇ ಉಜಿರೆದ ಸೌಜನ್ಯದ ಸೀನಿಯರ್ ಅವನು, ಒಬ್ಬನ ಹುಡುಗ. ಅವನು ಹೇಳ್ತಾನೆ, ಅವನು ಕಳಿಸ್ತಾನೆ, ಯಾಕಂದ್ರೆ ಅವನು ಬಹಳ ಮನಸ್ಸು ಬೇಜಾರಾಗಿರ್ತದೆ. ಅವತ್ತಿನ ರಾತ್ರಿ ಪೂರ್ತಿ ತಿರುಗಾಡಿರ್ತಾನ ಅವನು. ಸೌ ಜನ ಎದ್ದಿರ್ತಾರಲ್ಲ, ಅವನು ಒಬ್ಬನೇ ತಿರುಗಾಡಿರ್ತಾನೆ, ಒಂದೇ ಬೈಕಲ್ಲಿ ತಗೊಂಡು ತಿರುಗಾಡಿರ್ತಾನೆ ಅವನು. ಇವನ್ನೆಲ್ಲ ಅಬ್ಸರ್ವ್ ಮಾಡಿ ನಾವು ನೋಡಿದ ಫುಟೇಜ್ ಇದು. ಯಾವ್ದಪ್ಪ ಇದು ರಸ್ತೆ? ಅವಾಗ ನಾವು ಹೇಳ್ತೇವೆ, ಒಂದು ಲೊಕೇಶನ್ ಆದ್ರೂ ಹಾಕಪ್ಪ, ಮತ್ತೆ ನಾವು ಏನು ನೋಡಬೇಕು ಅಂತೇಳಿ. ಒಂದು ಗೇಟ್ ಹತ್ರ ಒಂದು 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 ಫೋಟೋ ಕಳಿಸಿ ಲೊಕೇಶನ್ ಕಳಿಸ್ತಾನೆ. ಆ ಗೇಟ್ ಫೋಟೋ ಹಾಕಿ, ಟೀನ್ ತಗಡು ಶೀಟಿದ ಗೇಟ್ ಹಾಕಿ, ಈ ಗೇಟಿನ ಹತ್ರ ನಮಗೆ ಲೊಕೇಶನ್ ಸಿಗುತ್ತೆ. ಯಾವ್ದಪ್ಪ ಈ ಗೇಟು? ಯಾರ ಮನೆ ಗೇಟ್ ಅದು? ಬಹಳ ವಿಚಿತ್ರ ಆಯ್ತಲ್ಲ ಅಂತ. ಆವಾಗ ಆ ಗೇಟು ಯಾವ ಕಂಪೌಂಡಿಗೆ ಅಟ್ಯಾಚ್ ಆಗಿದೆ ಅಂತ ನಿಮಗ್ ತೋರಿಸ್ತೇವೆ. ಬರ್ಡ್ ವ್ಯೂ ತೋರಿಸ್ರಿ, ಸ್ಯಾಟಲೈಟ್ ವ್ಯೂ, ಗೂಗಲ್ ಅರ್ತ್ ಕಡೆ ಹೋಗಿ ಪೂರ್ತಿ ವ್ಯೂ ತಗೊಳ್ಳಿ ಮೇಲಿದ್ದು ಸ್ಯಾಟಲೈಟ್ ಗೂಗಲ್ ಅರ್ತ್ ಅಂತ ಇಲ್ಲ, ಗೂಗಲ್ ಅರ್ತ್ ಇದಲ್ಲ, ಗೂಗಲ್ ಅರ್ತ್. ಹಾ, ಇದು ಇದು ಏನಂತ ಹೇಳಿದ್ರೆ ಆ ಗೇಟು ಪ್ರಕೃತಿ ಚಿಕಿತ್ಸಾಲಯದ ಹಿಂಬದಿಯ ಗೇಟ್ ಅದು. Back gate of nature cure centre ಇವ್ರದ್ದು, ಪ್ರಕೃತಿ ಚಿಕಿತ್ಸಾಲಯದ back side gate. Google view ಇದು. ಅಲ್ಲಿ ಶಿಫ್ಟ್ ಮಾಡಿದ್ದು, ಬಾಡಿ ಶಿಫ್ಟ್ ಇದೆ ಅಂತ ಹಿಂದ್ಗಡೆ ಗೇಟು, ಬ್ಯಾಕ್ ಗೇಟ್ ಅಂತ ಇದೆ ನೋಡಿ. ಬ್ಯಾಕ್ ಗೇಟ್ ಇಂತ್ರ ಅಲ್ಲಿ ಬರ್ತದೆ.
ಅಲ್ಲಿಂತ್ರ ಮುಂದೆ ಅದು ಸ್ಟಾರ್ಟಿಂಗ್ Soujanya ನಡ್ಕೊಂಡು ಹೋಗ್ಬೇಕಾದ್ರೆ ಗೇಟ್ ಎದುರುಗಡೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಅಂತ ತೋರಿಸಿದ್ದಲ್ಲ ಅದು. ಅಲ್ಲಿಂತ್ರ ಅಂದ್ರೆ ನಾನೀಗ ಪೂರ್ತಿ ಇದು ಬರ್ಡ್ ವ್ಯೂ ತೋರಿಸ್ತಾ ಇದೀವಿ. ಅಂದ್ರೆ ಹಕ್ಕಿ ಪಕ್ಷಿ ನೋಟ ಗೂಗಲ್ ಅರ್ಥಲ್ಲಿ ಯಾರಾದರೂ ಮಾಡ್ಬೋದು ಅದನ್ನ. ಯಾರಾದರೂ ಕೂಡ ಇದ್ರ ಡೀಟೇಲ್ ಅನ್ನ ಗೂಗಲ್ ಅರ್ತ್ ಅಂತ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಗೂಗಲ್ ಅರ್ಥಲ್ಲಿ ನಿಮಗೆ ಈ ಎಲ್ಲಾ ಮಾಹಿತಿಗಳು ಕೂಡ ಸಿಗುತ್ತೆ. ಬೇಕಾದ್ರೆ ನೀವೇ ಆ ಜಾಗದಲ್ಲಿ ಹೋಗ್ಬೋದು. ಆ ಗೇಟ್ ಅನ್ನ ಅಲ್ಲಿ ಹೋಗಿ ಗೂಗಲ್ ಅರ್ತ್ ಅಂತ ನೀವು ಇದನ್ನ ಮಾಡಿದ್ರೆ ಇಷ್ಟೊಂದು ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಇದು ಪ್ರಕೃತಿ. ಆ ಏನು ಗೇಟ್ ಇದೆಯಲ್ಲ, ಗೇಟ್ ಇಂದ ಸ್ವಲ್ಪ ಒಂದು ಹತ್ತು ಎಂಟು ಹತ್ತು ಮೀಟರ್ ದೂರ ಹೋದ್ರೆ ಅಲ್ಲಿ ಒಂದು ಕಾಟೇಜು, ಮನೆ ಏನೋ ಸಮಥಿಂಗ್ ಏನೋ ಇದೆ, ಅಲ್ಲಿ ಒಂದು ಕಟ್ಟಡ ಇದೆ, ಪೂರ್ತಿ ಸಾಕಷ್ಟು ಕಟ್ಟಡ ಇದೆ ಅಲ್ಲಿದೆ. ಅದು ನಮಗೆ ತೋರಿಸ್ತಾ ಇತ್ತು. ನೆಕ್ಸ್ಟ್ ಇಷ್ಟು ಪಾಸ್ ಮಾಡಿ. ಇನ್ನೊಂದು ಲೊಕೇಶನ್ ತೋರಿಸ್ತಾನೆ ಅವನು. ಯಾಕಂತ ಹೇಳಿದ್ರೆ ನಮ್ಮ ಜೊತೆಗೆ ಬರೋದಕ್ಕೆ ಅವನು ಒಂದು ದಿನ ಬರ್ತಾನೆ, ಬಟ್ ನಮ್ಮ ಜೊತೆಗಲ್ಲಿ ಬರಲ್ಲ. ಇನ್ನೊಂದು ಲೊಕೇಶನ್ ಹಾಕಿರ್ತಾನೆ, ಎರಡು ಲೊಕೇಶನ್ ಹಾಕಿರ್ತಾನೆ. ಇನ್ನೊಂದು ಲೊಕೇಶನ್ ಕೂಡ ನಾವು ಹುಡ್ಕೊಂಡು ಹೋದ್ವಿ. ಎಲ್ಲಪ್ಪ ಅದು? ಈ ಕಂಪೌಂಡಿನ ಹತ್ರ ಹೋಗುತ್ತೆ ಅದು ಲೊಕೇಶನ್. ಅದು ನೇಮ್ ಪ್ಲೇಟ್ ತೋರಿಸ್ರಿ, ಯಾರ ಮನೆ ಅಂತ. Name plate name plate Inchara, ಮನೆ ಹೆಸರು ಇಂಚರ, ರವಿರಾಜ್ ಕೆಲ್ಲ, ಎನ್ ರವಿರಾಜ್ ಕೆಲ್ಲ. ಆ ಹಾಕಿದ ಲೊಕೇಶನು ಅಲ್ಲಿಗೆ ಬಂದು ನಿಂದಿರ್ತದೆ.